ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸೃಷ್ಟಿಕರ್ತನ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣು. ಶರಣು ಎಂದರೆ ಜೀವಕ್ಕೆ ಜೀವ, ಜೀವದಲ್ಲಿ ಶಿವನನ್ನು ಕಾಣುವುದೇ ಶರಣು. ಬಸವಣ್ಣನವರು ಹೇಳುತ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ. ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಜಂಗಮವೆಂದರೆ ಒಂದು ವಿಶೇಷ ಯಾವುದೇ ಜಾತಿಯಲ್ಲ, ಇಡೀ ಬ್ರಹ್ಮಾಂಡದಲ್ಲಿ ಹುಟ್ಟಿ ಬರ್ತಕ್ಕಂತಹ ಜೀವಗಳಲ್ಲಿ ಶಿವನನ್ನು ಇದ್ದಾನೆ ಎಂದು ಈ ಗಟ್ಟಿತನವನ್ನು ಇಟ್ಟುಕೊಂಡು ಎಲ್ಲರಲ್ಲಿ ಪ್ರೀತಿ ಪ್ರೇಮದಿಂದ ಬದುಕುವುದನ್ನು ತಾವು ಆಚರಿಸಿ ಇನ್ನೊಬ್ಬರೆಲ್ಲ ಹೇಳ್ತಕ್ಕಂಥವರೆಲ್ಲರೂ ಜಂಗಮರು. ಇನ್ನೊಂದು ಅಲ್ಲಮ ಪ್ರಭುರವರ ವಚನ, ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. ಈ ವಚನವನ್ನು ಒಂದು ಚಿಕ್ಕದಾಗಿರ್ತಕ್ಕಂಥ ವಚನ ಇದ್ದರೂ ಕೂಡ ಇಡೀ ಭಾರತ ದೇಶದ ಎಲ್ಲ ಜನರನ್ನು ಅಥವಾ ವಿಶ್ವದಲ್ಲಿರ್ತಕ್ಕಂಥ ಎಲ್ಲರನ್ನ ಒಂದುಗೂಡಿಸುವ ಕಾರ್ಯ ಮಾಡುತ್ತದೆ. ಅಲ್ಲಮ ಪ್ರಭುರವರು ಹೇಳುತ್ತಾರೆ, ಇವತ್ತು ಈ ದೇಶದಲ್ಲಿ, ಈ ಜಗತ್ತದಲ್ಲಿ ಭ್ರಷ್ಟಾಚಾರ, ಪಾಪದ ಕಾರ್ಯಗಳು ನಡೆಯಲಿಕ್ಕೆ ಕಾರಣ ಈ ಶರೀರವನ್ನೇ ದೇವಾಲಯವೆಂದು ನಂಬಿ ಆಚರಿಸಲಾರದ ಕಾರಣಕ್ಕಾಗಿ. ಇವತ್ತು ಇವೆಲ್ಲ ಕೆಟ್ಟ ಒಂದು ಕಣ್ಣಿಲಿಂದ ನಾವು ನೋಡ್ತಾ ಇದ್ದೀವಿ.
ಆದ್ದರಿಂದ ಈ ಎಲ್ಲ ಕೆಟ್ಟದನ್ನು ಹೋಗಿ ಒಂದು ಒಳ್ಳೆ ಭಾರತ ನಿರ್ಮಾಣಕ್ಕಾಗಿ ಎಲ್ಲರಲ್ಲಿ ದೇವರನ್ನು ಕಾಣುವ ಸಲುವಾಗಿ ಅಣ್ಣ ಬಸವಣ್ಣನವರ ವಚನಗಳು, ಶರಣರ ವಚನಗಳು ನಾವು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು. ಸರಳವಾಗಿರ್ತಕ್ಕಂಥ ಒಂದು ಆಚರಣೆ ಇದೆ. ಇಷ್ಟೇ ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನು ತಿದ್ದಿಕೊಂಡು ಎಲ್ಲರಲ್ಲಿ ದೇವರನ್ನು ಕಾಣುವ ಭಾವ ಬಂದಾಗ ಮಾತ್ರ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟಲು ಸಾಧ್ಯವಿದೆ. ಮತ್ತು ಅನೇಕ ಜನರು ತಪ್ಪು ಯಾಕೆ ಮಾಡ್ತಾ ಇದ್ದಾರೆ ಅಂಥೇಳಿ ಈ ಶರಣರ ವಚನಗಳನ್ನು ಸರಿಯಾಗಿ ಪ್ರಚಾರವಾಗಿಲ್ಲ ಮತ್ತು ಪ್ರಚಾರ ಮಾಡಿಲ್ಲ. ಆದ್ದರಿಂದಲೇ ದೇಶದಲ್ಲಿ ಮನುಷ್ಯ ಮನುಷ್ಯರನ್ನು ದ್ವೇಷಿಸುವ ಕಾರ್ಯ ನಡೀತಾ ಇದೆ. ಎಲ್ಲವೂ ನಿಲ್ಲಬೇಕಾದರೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳನ್ನು ನಾವೆಲ್ಲರೂ ಓದೋಣ, ಅರ್ಥ ಮಾಡಿಕೊಳ್ಳೋಣ, ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಅದರ ಆಚರಣೆಯಲ್ಲಿ ತರೋಣ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಈ ಮುಂಜಾನೆಯ ಒಂದು Basava Kalyanada Anubhava mantapada ವಚನಗಳು ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಯಾರು ಯಾರು ಮಾಡ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ದೇಶ ಪ್ರೇಮಿಗಳು, ರಾಷ್ಟ್ರಭಕ್ತರು, ರಾಷ್ಟ್ರ ಪ್ರೇಮಿಗಳು ಆಗಲು ಸಾಧ್ಯವಿದೆ ಎಂದು ಹೇಳುತ್ತಾ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.